ನಾನು ಕುಂದಾಪುರ ಕನ್ನಡ ತುಂಬಾ
ನೋಡಿಲ್ಲಿ
ಇಷ್ಟ ಆಯ್ತಾ?
ನಂದದು.
ಮೂಳೆ ಬೆಳವಣಿಗೆ ಇರ್ಬೋದು. ಮತ್ತೆ ಹೇಳಬೇಕು ಅಂತಂದ್ರೆ, ಹಾಯ್ ಹಲೋ ನಮಸ್ತೆ, welcome back to the channel. ನಾನು Chaithra Shetty. ಹೇಗಿದ್ದಾರೆ ಎಲ್ಲರೂ? ಇಲ್ಲಿ ಬಾಲಿಯಲ್ಲಿ ಹನ್ನೊಂದು ಗಂಟೆ ಆಗ್ತಾ ಬಂದಿದೆ. ಇಲ್ಲಿ ಹನ್ನೊಂದು ಗಂಟೆ ಅಂದರೆ ಅಲ್ಲಿ ಒಂದು ಎರಡೂವರೆ, ಇಂಡಿಯಾದಲ್ಲಿ ಎರಡೂವರೆ ಗಂಟೆ ಹಿಂದೆ ಇರ್ತೀರಾ, ನಾವು ಒಂದು ಎರಡೂವರೆ ಗಂಟೆ ಮುಂದೆ ಇರ್ತೀವಿ ಅಷ್ಟೇ, ಮತ್ತು ಅಷ್ಟೊಂದೇನು ಡಿಫ್ರೆನ್ಸ್ ಇರೋದಿಲ್ಲ. ಇವಾಗ ಮಗಳು ಬರೋ ಟೈಮ್ ಆಯಿತು. ಸೊ ಮಗಳದ್ದು ಏನು ಮೇಯ್ನಪ್ಪ ಅಂತಂದರೆ ಕ್ರಿಸ್ಮಸ್ಗೆ ಗಿಫ್ಟು ಅಂತ ಹೇಳಿದ್ದೆ ಅಲ್ವಾ ಹಿಂದಿನ ವ್ಲಾಗಲ್ಲಿ, ಅದು ಇವಾಗ ಮಗಳಿಗೆ ಕೊಟ್ಟು ಕಳಿಸ್ತಾರೆ. ಸೊ ನಾವೇನು ಕೊಟ್ಟಿರ್ತೀವಿ ಅದನ್ನು ಗಿಫ್ಟ್ ಮುಖಾಂತರ ಕೊಡ್ತಾರೆ. ಹಾಗೆಯೇ ಸ್ಕೂಲ್ ವತಿಯಿಂದ ಏನೋ ಕೊಟ್ಟಿರ್ಬೋದು, ಚಿಕ್ಕದೋ ಪುಟ್ಟದೋ ಒಂಥರ ಗಿಫ್ಟ್ ಬರುತ್ತೆ ಅಂತಂದರೆ ಒಂಥರ ಎಕ್ಸೈಟ್ಮೆಂಟ್ ಅಲ್ವಾ. ಹಾಗೆ ನಾನು ಕೂಡ ವೆಯ್ಟ್ ಮಾಡ್ತಾ ಇದ್ದೀನಿ ಏನು ಅಂತ ಹೇಳಿ. ನನಗೆ ಮೇಯ್ನ್ ಏನಂತಂದರೆ, ನಾನು ಶಾಪ್ ಹೋದಾಗ ತಾನ್ಯನೇ ಇಷ್ಟಪಟ್ಟು ಅದು ತೊಗೊಂಡಿದ್ದು ಆ ಗಿಫ್ಟನ್ನು. ಈ ಆಟ ಸಾಮಾನೆಲ್ಲ ಇರುತ್ತಲ್ವ, ಅದನ್ನೇ ಅವಳು ತೊಗೊಂಡಿದ್ದು. ಸೊ ನಾವು ಅದನ್ನೇ ಒಂದು ಎರಡು ಮೂರು ತೊಗೊಂಡ್ಬಿಟ್ಟು ಗಿಫ್ಟ್ ಗಿಫ್ಟ್ ಥರ ಎಂಥ ಆಟ ಸಾಮಾನು ಅಂತ ಹೇಳಿ ನೀವೇ ಅವಳು ಓಪನ್ ಮಾಡಿ ತೋರಿಸ್ತಾಳೆ, ಆವಾಗಲೇ ನೀವು ನೋಡ್ಬೋದು ಆಯಿತಾ. ಹಾಗೆಯೇ ಏನಪ್ಪ ಅಂತಂದರೆ ಗೈಸ್, ನಾನು ಮಕ್ಕಳಿಗೆ ಆ್ಯಕ್ಚುಲಿ ಬೋರ್ಮೆಂಟ ಹಾರ್ಲಿಕ್ಸು ಎಲ್ಲ ಕೊಡೋದಿಲ್ಲ, ತೀರಾ ಕಡಿಮೆ, ಕೊಡೋದೇ ಇಲ್ಲ. ಆಲ್ಮೋಸ್ಟ್ ಇವತ್ತವರೆಗೂ ನಾನು ಕೊಟ್ಟಿಲ್ಲ, ಮನೆಯಲ್ಲೇ ಪುಡಿ ಮಾಡಿ ಕೊಡ್ತೀನಿ. ಅದು ಹಾರ್ಲಿಕ್ಸ್ ಬೋರ್ಮೆಂಟ ಇರ್ಬೋದು, ಇಲ್ಲ ಅಂತಂದರೆ ರಾಗಿ ಮಣ್ಣಿ ಆದ್ರೂ ಕೂಡ ನಾನೇನೆ ಮನೆಯಲ್ಲೇ ಮಾಡಿಕೊಡೋದು ಮಕ್ಕಳಿಗೆ. ಸೊ ಹಾಗಾಗಿ ಅದನ್ನು ಕೂಡ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ ಗೈಸ್. ಇದನ್ನು ಖಂಡಿತವಾಗ್ಲೂ ನೀವು ಮಕ್ಕಳಿಗೆ ಕೊಡಿ, ಯಾಕಂತಂದರೆ ಮಕ್ಕಳು ತುಂಬ ಚೆನ್ನಾಗಿ ಅವ್ರದ್ದು ಸ್ಕಿನ್ ಗ್ಲೋ ಇರ್ಬೋದು, ಇಲ್ಲ ಅಂತಂದರೆ ತುಂಬ ಚೆನ್ನಾಗಿ ವೆಯ್ಟ್ ಪುಟ್ ಆನ್ ಆಗ್ತಾರೆ. ಮಿನಿಮಮ್ ಹೇಗೆ ಮಕ್ಕಳು ಇರ್ತಾರೆ ನೋಡಿ, ಆ ಥರ ತುಂಬ ಚೆನ್ನಾಗಿ ಮೈಂಟೈನ್ ಆಗ್ತಾರೆ. ಅದಕ್ಕಿಂತ ಹೆಚ್ಚಾಗಿ ಬುದ್ಧಿ ಬೆಳವಣಿಗೆ ತುಂಬ ಒಳ್ಳೇದು ಗೈಸ್. ನಿಜವಾಗ್ಲೂ ನಾನು ಇದನ್ನ ಮಾಡ್ತೀನಿ, ಹೇಗೆ ಏನು ಅಂತ ನಿಮಗೆ ತೋರಿಸ್ತೀನಿ. ಮಕ್ಕಳಿಗೂ ಕೂಡ ಅದು ಹ್ಯಾಪಿ ಹ್ಯಾಪಿ ಆಗುತ್ತೆ. ಅದಕ್ಕೆ ಕೆಲವೊಂದೆಲ್ಲ ಐಟಮ್ ಹಾಕಿದಾಗ ಸಿಕ್ಕಾಪಟ್ಟೆ ಸಖತ್ತಾಗಿರುತ್ತೆ, ಮಕ್ಕಳು ತುಂಬಾನೇ ಇಷ್ಟಪಟ್ಟು ತಿಂತಾರೆ. ನೀವು ಕೂಡ ನೋಡ್ಬೋದು, ಈ ವಿಡಿಯೋದಲ್ಲಿ ನಿಮಗೆ ಶೇರ್ ಮಾಡ್ಕೊತೀನಿ. ಹಾಗೆ ಇನ್ನೊಂದೇನು ಅಂತಂದ್ರೆ, ನಾನು ಒಂದು ಒಳ್ಳೆ ರೀತಿ ಇವತ್ತು ಏನಾದರೂ ಚಿಕನ್ ಇದೆ, ಏನಾದರೂ ಮಾಡಬೇಕು ಅಂದ್ಕೊಂಡಿದ್ದೀನಿ, ಏನಾದರೂ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸ್ವಲ್ಪ ಫಾಸ್ಟಾಗಿ ಮಾತಾಡ್ತೀನಲ್ವ ನಾನು, ಹಾಗಾಗಿ ನನ್ನ ಜೊತೆ ಅಂದರೆ ನಾನು ಕುಂದಾಪುರ ಕನ್ನಡ ತುಂಬ ಮಾತಾಡೋದಲ್ವ, ಮನೆಯಲ್ಲಿ ಎಲ್ಲೇ ಹೋದ್ಲಿ ನಾನು ಕುಂದಾಪುರ ಕನ್ನಡನೇ ಮಾತಾಡೋದು, ಈ ಥರ ಶುದ್ಧ ಕನ್ನಡ ಎಲ್ಲ ಮಾತಾಡೋದಕ್ಕೆ ಹೋಗೋದಿಲ್ಲ. ಸೊ ಹಾಗಾಗಿ ಫ್ಲೂಯೆಂಟಾಗಿ ಮಾತಾಡಬೇಕಾದ್ರೆ ಆಚೆ ಈಚೆ ಆಚೆ ಈಚೆಗೆಲ್ಲ ಆಗುತ್ತೆ, ಇಗ್ನೋರ್ ಮಾಡಿ ಆಯಿತಾ. ಸೊ ಅದನ್ನು ಕೂಡ ಶೇರ್ ಮಾಡ್ಕೊತೀನಿ. ಮತ್ತು ನನಗೆ ಗೊತ್ತಿಲ್ಲ ಹೇಗೆ ಹೋಗುತ್ತೋ ಹಾಗೆ ವಿಡಿಯೋ ಮಾಡ್ಕೊಂಡು ಹೋಗ್ತೀನಿ. ನನ್ನ ಮಗಳು ಬಂದ್ಲು ಅಂತ ಅನ್ಸುತ್ತೆ, ಹಾರ್ನಿದು ಸೌಂಡ್ ಕೇಳುತ್ತಾ ಇದೆ. ಓಕೆ, ಅವಳನ್ನ ಪಿಕ್ ಮಾಡ್ಕೊಂಡು ಬರೋಣ ಇವಾಗ. ಸೊ ಏನ್ ತಂದಿದ್ದಾಳೆ ಏನು ಅಂತ ಹೇಳಿ ಅವಳ ಬಾಯಿಂದಾನೇ ಕೇಳೋಣ ಆಯ್ತಾ.
ಹ್ಮ್ ನೋಡಿಲ್ಲಿ.
ಏನೆಲ್ಲ ಗಿಫ್ಟ್ ತಗೊಬಂದಿದೆ ಇವತ್ತು ನೋಡೋಣ. ಸೊ ನೋಡ್ಬೋದು ಗೈಸ್, ಇವತ್ತು ಏನಂತ ಅಂದ್ರೆ ತಾನನಿಗೆ ಒಂದ್ ಸ್ವಲ್ಪ ಗಿಫ್ಟ್ ಎಲ್ಲ ಬಂದಿದೆ. ಸೊ ನಾವೇ ಕೊಟ್ಟಿದ್ದು, ಕೆಲವೊಂದೆಲ್ಲ ನಾವು ಕೊಟ್ಟಿದ್ದು, ಬಟ್ ಅವಳದ್ದು ಸ್ಕೂಲ್ ವತಿಯಿಂದ ಕೂಡ ಕೆಲವೊಂದೆಲ್ಲ ಗಿಫ್ಟ್ ಸಿಕ್ಕಿದೆ. ಸೊ ಬನ್ನಿ ಇವಾಗ ನೋಡೋಣ. ತುಂಬಾ ಖುಷಿಯಾಗಿ ಎಕ್ಸೈಟ್ಮೆಂಟ್ ಅಲ್ಲಿ ಇದ್ದಾಳೆ ಆಯ್ತಾ. ಹಾ ಖುಷಿ, ಏನೆಲ್ಲ ಇದೆ?
ಇದಂಗೆ ಲಯನ್ ನೋಡ್ಬೋದು, ಇಲ್ಲ ಏನೋ ನೋಡ್ಬೋದು.
ಓಕೆ, ಲಯನ್ ಎಲ್ಲ ಇದೆಯಾ? ಓಕೆ, ಇನ್ ನೆಕ್ಸ್ಟ್ ನೆಕ್ಸ್ಟ್ ಒಂದು ತೆಗೆದು ತೋರಿಸು, ಅದ್ರೊಳಗೆ ಏನಿದೆ? ಚೆನ್ನಾಗಿದೆ. ಮಕ್ಳಿಗೆ ಇದೆಲ್ಲ ಬಂದ್ರೆ ಒಂಥರ ಹ್ಮ್ ಏನ್ ಗೊತ್ತಾ, ಮಕ್ಳಿಗೆ ಇಷ್ಟ ಆಗುತ್ತೆ ಅಲ್ವಾ ಗೈಸ್?
ಇದೇ ಆಗಿ ಒಂದು ನೋಡ್ಬೋದು.
ಈ ತರದೆಲ್ಲ ಬಂತು ಅಂತಂದ್ರೆ ಮಕ್ಳು ತುಂಬಾ ಇಷ್ಟ ಪಡ್ತಾರೆ ಅಲ್ವಾ, ಹಾಗಾಗಿ. ಓಕೆ,
ಇದಾಗಿ ಒಂದು
ಈ ತರದೊಂದು ಡೈನೋಸಾರ್ಸ್ ಅದೆಲ್ಲ ಇರುತ್ತಲ್ವಾ, ಅದ್ರದ್ದೊಂದು ಗಿಫ್ಟ್ ಇದೆ. ಅಂಡ್ ನಮ್ಮ ಈಬು ನೋಡ್ಬೋದು, ತುಂಬಾ ನಗಾಡ್ತಾ ಇದ್ದಾರೆ ನೋಡಿ.
ನೋಡ್ಬೋದು. ಇದೊಂದು ಬಾಟಲು
ಅಂಡ್ ಇದು ಯಾ ಯಾ ಈ ತರದೆಲ್ಲ ಒಂದು ಗಿಫ್ಟ್ ಚೆನ್ನಾಗಿದೆ.
ಬಾಟಲ್ ಒಂದು ತಗೊಬಂದದ್ದು
ಅಂಡ್ ಇದು ಕೂಡ ಅಷ್ಟೇ, flask, may be flask open ಮಾಡ್ತಾನೆ, ಫ್ಲಾಸ್ಕ್ ಅನ್ಸುತ್ತೆ, ನೋಡೋಣ ಏನಂತ ಹೇಳಿ.
ಬಾಟಲ್
ಯಾ ಯಾ ಇಬು, ವಾವ್, it's nice. ಯಾ ನೋಡ್ಬೋದು ಈ ತರದ್ದು ಫ್ಲಾಸ್ಕ್.
Ya.
So ತಾ ತಕ್ಷ್ವಿ ನೋಡ್ತಾ ಇದ್ದಾಳೆ, ತಕ್ಷ್ವಿ ಒಂಥರ ಎಕ್ಸೈಟ್ಮೆಂಟ್ ಅಲ್ಲಿ. ಚೆನ್ನಾಗಿದೆಯಾ ಚಿನ್ನಿ? ಇಷ್ಟ ಆಯ್ತಾ?
ನಂದದು
ಹಾ, ನಿಂದೆ ನಿಂದೆ ಮಗಳೇ. ಅಕ್ಕ ಕೊಡಿ, ಒಂದೆಂತಾರು ಕೊಡಿ, ಪಾಪಲ್ಲ ಅಕ್ಕ, ಖುಷಿ ಆಯ್ಕಲ್ಲ ಅವಳಿಗೂ ಕೂಡ. ಕೊಡಿ ಒಂದೆಂತಾರು, ಇದೆಂತಾರು ಒಂದು ಕೊಡಿ ಅಕ್ಕನಿಗೆ. ಅಕ್ಕ ನೀ ತಂಗಿಗೊಂದು ಕೊಡಿ ಮಗಳೇ, ತಂಗಿಗೊಂದು ಕೊಡಿ. ಹಾ, ಅದು ಎಂತಕ್ಕೆ?
ಇದು
ಓಕೆ, ನಾ ವಿಡಿಯೋದಲ್ಲಿ ಗೈಸ್ ನಾನು ಒಂದು ಒಳ್ಳೆ ಚಿಕನ್ ರೆಸಿಪಿನ ಶೇರ್ ಮಾಡ್ಕೊತೀನಿ.
ತಂಗಿಗೆ.
ಆ್ಯಂಡ್ ನಾನು ಕೂಡ ಇವಾಗ ಮಾಡಬೇಕು, ಹಾಗೇನೆ ವಿಡಿಯೋ ಮಾಡ್ತಾ ಇದ್ದೀನಲ್ವಾ, ತೋರ್ಸೋಣ ಅಂತ ಹೇಳ್ಬಿಟ್ಟು. ಸಖತ್ತಾಗಿ ಬರುತ್ತೆ, ತುಂಬಾ ಟೇಸ್ಟ್ ಆಗಿರುತ್ತೆ, ಒಂಥರ ಡಿಫ್ರೆಂಟ್ ಆಗಿರುತ್ತೆ ಅಂತಾನೆ ಹೇಳ್ಬೋದು. ನಾನಿಲ್ಲಿ ಒಂದ್ ಸ್ವಲ್ಪ ಕೊಕೊನೆಟ್ ಆಯಿಲ್ ಹಾಕೊಂತಾ ಇದ್ದೀನಿ, ತುಂಬಾ ಹಾಕೋತಾ ಇಲ್ಲ, ಸ್ವಲ್ಪ ಹಾಕೊಂಡ್ರೆ ಸಾಕು. ಹಾಗೇನೆ ಒಂದೂವರೆ ಸ್ಪೂನ್ ಆಗುವಷ್ಟು ಕೊತ್ತಂಬರಿ ಬೀಜನ ಹಾಕೊಂತಾ ಇದ್ದೀನಿ. ಇದನ್ನ ಲೋ ಫ್ಲೇಮ್ ಅಲ್ಲೇನೆ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಹಾಗೇನೆ ಒಂದು ಕಾಲ್ ಸ್ಪೂನ್ ಆಗುವಷ್ಟು ಜೀರಿಗೆನ ಹಾಕೊಂತಾ ಇದ್ದೀನಿ. ಫಸ್ಟ್ಗೆ ಈ ರೀತಿಯಾಗಿ ಇದನ್ನ ಫಸ್ಟ್ ಚೆನ್ನಾಗಿ ಒಂದ್ಸಲ ರೋಸ್ಟ್ ಮಾಡ್ಕೊಳ್ಬೇಕಾಗತ್ತೆ. ಹಾಗೇನೆ ಇದಕ್ಕೆ ನಾನು ಒಂದು ಮೂರು ಮೂರಾಗುವಷ್ಟು ಬ್ಯಾಡಿಗೆ ಮೆಣಸನ್ನ ಹಾಕೊಂತಾ ಇದ್ದೀನಿ. ಇದನ್ನ ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಬೇಕು. ಖಾರ ತುಂಬಾ ಬೇಕು ಅಂದ್ರೆ ಇನ್ನೊಂದೆರಡು ಮೆಣಸನ್ನ ಜಾಸ್ತಿ ಹಾಕೊಬಹುದು. ಹಾಗೇನೆ ಒಂದ್ ಸ್ವಲ್ಪ ಕಾಳು ಮೆಣಸನ್ನ ಹಾಕೊಂತಾ ಇದ್ದೀನಿ. ಇದನ್ನು ಕೂಡ ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಳಿ. ಗರಂ ಮಸಾಲೆನ ಹಾಕ್ಬಿಟ್ಟು ಒಂದ್ಸಲ ಚೆನ್ನಾಗಿ ಈ ರೀತಿಯಾಗಿ ಲೋ ಫ್ಲೇಮ್ ಅಲ್ಲಿ ಇಟ್ಕೊಂಡು ರೋಸ್ಟ್ ಮಾಡ್ಕೊಳ್ಬೇಕು. ತುಂಬಾ ಚೆನ್ನಾಗಿ ಬರುತ್ತೆ, ಖಂಡಿತವಾಗ್ಲೂ ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ ಆಯ್ತಾ, ತುಂಬಾನೇ ಸಖತ್ತಾಗಿ ಬರುತ್ತೆ. ಹಾಗೇನೆ ಇಲ್ಲಿ ನೋಡ್ಬೋದು, ಒಂದ್ ಸ್ವಲ್ಪ ಬೇವಿನ ಎಲೆಯನ್ನ ಹಾಕೊಂತಾ ಇದ್ದೀನಿ. ಬೇವಿನ ಎಲೆ ಏನಪ್ಪಾ ಅಂತಂದ್ರೆ ತುಂಬಾ ಗರಂ ಇತ್ತು ನಂದು, ಹಾಗಾಗಿ ಬಿಸ್ಲಿಗೆ ಹಾಕ್ಬಿಟ್ಟು ಒಣಸಿಟ್ಕೊಂಡಿದ್ದೆ. ಹಾಗೆ ಇಲ್ಲಿ ಒಂದು ಬಾಣ್ಲೆಯಲ್ಲಿ ಸ್ವಲ್ಪ ಕೋಕೋನಟ್ ಆಯಿಲ್ ಹಾಕಿ ಒಂದು ಆಗೋಷ್ಟು ಆನಿಯನ್ ಕಟ್ ಮಾಡಿ ಚೆನ್ನಾಗಿ ಒಂದ್ ಸ್ವಲ್ಪ ರೋಸ್ಟ್ ಮಾಡಿದೀನಿ. ತುಂಬಾ ಮಾಡ್ಬೇಕಂತ ಇಲ್ಲ, ಸ್ವಲ್ಪ ಮಾಡ್ಕೊಂಡ್ರೆ ಸಾಕು. ಹಾಗೇನೆ ಇಲ್ಲಿ ಚಿಕನ್ ಹಾಕೊಂಡಿದೀನಿ. ಇದರಲ್ಲಿ ಸ್ವಲ್ಪ ಬೇಯೋದಕ್ಕೆ ಬಿಡ್ಬೇಕು. ಚಿಕನ್ಗೆ ಫಸ್ಟ್ಗೆ ಉಪ್ಪು ಹಾಕಬಾರ್ದು, ಸ್ವಲ್ಪ ಈ ರೀತಿ ಆದ್ಮೇಲೆ ಉಪ್ಪು ಹಾಕ್ಬೇಕು, ತುಂಬಾ ಚೆನ್ನಾಗಾಗತ್ತೆ. ಸೊ ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೊಂಡಿದ್ದೀನಿ. ಹಾಗೇನೆ ಒಂದ್ ಸ್ವಲ್ಪ ಅರಿಶಿನ ಪೌಡರ್ ಅನ್ನ ಹಾಕೊಂಡ್ಬಿಟ್ಟು ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೊಂತಾ ಇದ್ದೀನಿ. ನಾನು ಇದಕ್ಕೆ ಸ್ವಲ್ಪ ಅರಿಶಿನ ಪೌಡರ್ ಜಾಸ್ತಿ ಹಾಕ್ತೀನಿ ಹಾಕ್ತೀನಿ ಟೇಸ್ಟ್ ತುಂಬಾ ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು. ಹಾಗೆ ಇಲ್ಲಿ ಶುಂಠಿ ಮತ್ತು ಬೆಳ್ಳುಳ್ಳಿ ಪೇಸ್ಟ್ ಇದೆಯಲ್ಲ, ಅದನ್ನು ಕೂಡ ಈಗ ಹಾಕೋತಾ ಇದ್ದೀನಿ, ಸ್ಟಾರ್ಟಿಂಗ್ ಅಲ್ಲಿ ಹಾಕ್ಲಿಲ್ಲ. ಈ ರೀತಿಯಾಗಿ ಹಾಕೊಂಡ್ಬಿಟ್ಟು ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂತಾ ಇದ್ದೀನಿ. ಅದನ್ನ ಒಂದ್ ಸ್ವಲ್ಪ ಹೊತ್ತು ಬೇಯೋದಕ್ಕೆ ಬಿಡ್ಬೇಕಾಗತ್ತೆ, ಚಿಕನ್ ಬೇಯುತ್ತೆ ಅಲ್ವಾ ಹಾಗೆ. ಮತ್ತೆ ಇದು ನಾನು ಪುಡಿ ಮಾಡ್ಕೊಂಡಿದ್ದೆ ಅಲ್ವಾ, ಅದೆಲ್ಲ ಹಾಕೊಂಡ್ಬಿಟ್ಟು ಸ್ವಲ್ಪ ಗರಿ ಗರಿಯಾಗಿ ಪುಡಿ ಮಾಡ್ಕೊಂಡಿದ್ದೆ, ಅದನ್ನ ಈ ರೀತಿ ಹಾಕೊಂತಾ ಇದ್ದೀನಿ. ಹಾಕೊಂಡ್ಬಿಟ್ಟು ಇದು ಕೂಡ ಹಾಗೆ ಹಸಿ ವಾಸನೆ ಮೊದ್ಲಿಗೆ ಹೋಗಿರುತ್ತೆ, ಬಟ್ ಒಂದ್ಸಲ ಇದ್ರಲ್ಲಿ ಮಿಕ್ಸ್ ಮಾಡ್ಕೊಳ್ಬೇಕು. ಸ್ವಲ್ಪ ಬೆಂದ್ರೆ ತುಂಬಾ ಚೆನ್ನಾಗಿರುತ್ತೆ, ಖಾರ ಇರ್ಬೋದು ಎಲ್ಲ ಚೆನ್ನಾಗಿ ಚಿಕನ್ಗೆ ಹೀರ್ಕೊಳ್ಳುತ್ತಲ್ವಾ, ಹಾಗಾಗಿ ತುಂಬಾ ಚೆನ್ನಾಗ್ ಅನ್ಸುತ್ತೆ.
ಸ್ವಲ್ಪ ಲೋ ಫ್ಲೇಮ್ ಅಲ್ಲಿ ಇಟ್ಕೊಂಡ್ರೆ ಒಳ್ಳೇದು, ಯಾಕಂತಂದ್ರೆ ಇಲ್ಲ ಅಂತಂದ್ರೆ ಸೀದೋಗುತ್ತೆ ಬೇಗ. ಮಸಾಲೆ ಎಲ್ಲ ಹಾಕಿದ್ಮೇಲೆ ಅಡಿ ಹಿಡಿಯುತ್ತೆ ಅಂತ ಹೇಳ್ತೀವಲ್ವಾ, ಅದು ಬೇಗ ಹಿಡಿದು ಬಿಡುತ್ತೆ. ಹಾಗಾಗಿ ಚೆನ್ನಾಗಿ ಒಂದ್ಸಲ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ನಾನೇನಪ್ಪಾ ಅಂತಂದ್ರೆ ಸ್ವಲ್ಪ ಕಾಯಿ ತುರಿ ಹಾಕೋತಾ ಇದ್ದೀನಿ. ಇದು ಆಪ್ಷನ್, ಬೇಕಂತಂದ್ರೆ ಹಾಕೊಬಹುದು, ಇಲ್ಲ ಅಂತಂದ್ರೆ ಬೇಡ. ನಾನಂತಂದ್ರೆ ಸ್ವಲ್ಪ ಊಟಕ್ಕೆ ಅನ್ನಕ್ಕೆ ಮಿಕ್ಸ್ ಮಾಡ್ಕೋತಾ ಇದ್ದೀನಲ್ಲ, ಹಾಗಾಗಿ ನೀವು ಹಾಗೆ ತಿಂತೀರಾ ಅಂತಂದ್ರೆ ಇಷ್ಟೇ ಫ್ರೈ ಮಾಡ್ಕೊಂಡ್ರೆ ಸಾಕು, ತುಂಬಾ ಸಖತ್ತಾಗಿ ಬರುತ್ತೆ ಗೈಸ್. ನಿಜವಾಗ್ಲೂ ನೀವು ಟ್ರೈ ಮಾಡ್ಬೋದು. ಇದನ್ನ ಹಾಗೆ ಕೂಡ ತಿನ್ಬಹುದು, ಇಲ್ಲ ಅಂತಂದ್ರೆ ಚಿಕನ್ ಇದು ಅನ್ನ ಜೊತೆಗೆ ತಿನ್ಬಹುದು ಈ ಚಿಕನ್ ಅನ್ನ. ಹಾಗೇನೆ ಚಪಾತಿ ಕೂಡ ಚೆನ್ನಾಗಾಗತ್ತೆ. ತೆಳಿನ್ ದೋಸೆ ಅಂತ ಹೇಳಿ ಮಾಡ್ತೀವಲ್ವಾ, ಅದಕ್ಕಂತೂ ಸಿಕ್ಕಾಪಟ್ಟೆ ಸಖತ್ತಾಗಿ ಬರುತ್ತೆ. ಇವಾಗ ಒಂದ್ ಸ್ವಲ್ಪ ಬೇಯೋದಕ್ಕೆ ಬಿಡ್ತಾ ಇದ್ದೀನಿ. ಅಂಡ್ ಕೊನೆಯಲ್ಲಿ ಆಫ್ ಮಾಡ್ಕೊಂಡು, ಫ್ಲೇಮ್ ಆಫ್ ಮಾಡ್ಕೊಂಡು ಒಂದು ಹಾಫ್ ಲೆಮನ್ ಅನ್ನ ಹಾಕೊಂತ ಇದ್ದೀನಿ. ಲೆಮನ್ ಜ್ಯೂಸ್ ಹಾಕೊಳ್ಳೋದ್ರಿಂದ ನಾನು ಟೊಮೆಟೊ ಏನೋ ಹಾಕ್ಲಿಲ್ಲ ಅಲ್ಲ, ಹಾಗಾಗಿ ಹುಳಿ ಹುಳಿಯಾಗಿ ಸಖತ್ತಾಗಿ ಆಗತ್ತೆ ಅಂತ ಹೇಳ್ ಹೇಳ್ಕೊಂಡ್ಬಿಟ್ಟು ಖಂಡಿತವಾಗ್ಲೂ ನೀವು ಒಂದ್ಸಲ ಟ್ರೈ ಮಾಡಿ ಗೈಸ್, ತುಂಬಾ ಚೆನ್ನಾಗಿ ಬರುತ್ತೆ. ಒಂದ್ಸಲ ಟ್ರೈ ಮಾಡಿ ಹೇಗೆ ಬಂತು ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ. ಮಕ್ಕಳು ಹೊರಗಡೆ, ನಾನು ರೆಕಾರ್ಡ್ ಮಾಡ್ತಾ ಇದ್ದೀನಿ, ಮಕ್ಕಳು ಹೊರಗಡೆ ಸಿಕ್ಕಾಪಟ್ಟೆ ಕಿರ್ಚುತ್ತಾ ಇದ್ದಾರೆ. ರೆಕಾರ್ಡ್ ಮಾಡ್ತಾ ಇದ್ದೀನಿ ಅಂತ ಅಂದಾಗ ಶುರುವಾಗುತ್ತೆ ಅವ್ರದ್ದು ಡ್ಯಾನ್ಸ್ ಅದು ಇದು ಅಂತ ಹೇಳ್ಬಿಟ್ಟು. ಏನು ಮಾಡೋದಕ್ಕಾಗಲ್ಲ, ಮಕ್ಕಳಿದ್ ಮನೆಯಲ್ಲಿ ಇದೆಲ್ಲ ಕಾಮನ್ ಅಲ್ವಾ. ನೋಡ್ಬೋದು ಎಷ್ಟು ಚೆನ್ನಾಗಿ ಕಲರ್ ಬಂತು ಅಂತ ಹೇಳ್ಬಿಟ್ಟು. ಖಂಡಿತವಾಗ್ಲೂ ನೀವು ಒಂದ್ಸಲ ಟ್ರೈ ಮಾಡಿ ಆಯ್ತಾ, ಹೇಗೆ ಬಂತು ಅಂತ ಹೇಳಿ ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ಮತ್ತೆ ನಾನು ಮಕ್ಕಳಿಗೆ ಆಕ್ಚುಲಿ ಈ ಬೋರ್ಮೆಂಟ ಹಾರ್ಲಿಕ್ಸ್ ಎಲ್ಲ ಕೊಡೋದಕ್ಕೆ ಹೋಗೋದಿಲ್ಲ, ರ್ಯಾರ್ಲಿ ಆಲ್ಮೋಸ್ಟ್ ಕೊಡೋದೇ ಇಲ್ಲ. ಮನೇಲಿ ಏನಾದರೂ ಪುಡಿ ಮಾಡ್ಕೊಂತೀನಿ, ಅದನ್ನು ಕೂಡ ನಿಮ್ ಜೊತೆಗೆ ಶೇರ್ ಮಾಡ್ಕೊಂತೀನಿ. ಇದನ್ನ ಮಕ್ಕಳಿಗೆ ಕೊಡೋದ್ರಿಂದ ಅವರ ಮೆದುಳು ಬೆಳವಣಿಗೆ ತುಂಬಾ ಚೆನ್ನಾಗಾಗತ್ತೆ ಅಂತ ಹೇಳ್ತಾರೆ ಅಲ್ವಾ, ಹಾಗಾಗಿ ಅದೊಂದು. ಇನ್ನೊಂದೇನಪ್ಪಾ ಅಂತಂದ್ರೆ ಮೂಳೆ ಬೆಳವಣಿಗೆ ಇರ್ಬೋದು, ಮತ್ತೆ ಹೇಳ್ಬೇಕು ಅಂತಂದ್ರೆ ಹೆಲ್ದಿ ಆಗಿರುತ್ತೆ ಅಂತ ಹೇಳ್ಬೋದು, ಹೆಲ್ದಿ ಆಗಿರುತ್ತೆ. ಹಾಗಾಗಿ ಅದನ್ನ ನಾನು ಮನೆಯಲ್ಲೇ ಪ್ರಿಪೇರ್ ಮಾಡ್ಕೊಡ್ತೀನಿ ಆಲ್ಮೋಸ್ಟ್. ಸೊ ನೋಡೋಣ ಇವಾಗ ಯಾವ ರೀತಿ ಮಾಡ್ತೀನಿ ಅಂತ ಹೇಳಿ ಅದನ್ನು ಕೂಡ ನಿಮ್ ಜೊತೆಗೆ ಶೇರ್ ಮಾಡ್ಕೊಂತೀನಿ. ಒಂದ್ಸಲ ನೀವು ಕೂಡ ನೋಡಿ, ನಿಮ್ಮ ಮಕ್ಳಿಗೂ ಕೂಡ ಇದನ್ನ ಮಾಡ್ಕೊಡಿ. ಸೊ ಬೋರ್ಮೆಂಟ ಹಾರ್ಲಿಕ್ಸ್ ಅಂದಾಗ ನಂದು ನನ್ನ ನೆನಪು ನನಗಾಗೋದು ಏನಪ್ಪಾ ಅಂತಂದ್ರೆ, ಅವಾಗೆಲ್ಲ ಬೋರ್ಮೆಂಟ ಹಾರ್ಲಿಕ್ಸ್ ಕುಡಿಯೋದು ಅಂತಂದ್ರೆ ಏನೋ ಒಂಥರ ಅದೊಂಥರ ಅಲ್ಟಿಮೇಟ್ ಅಲ್ವಾ, ತುಂಬಾ ಅಲ್ಟಿಮೇಟ್ ಅಂತಾನೆ ಹೇಳ್ಬೋದು, ಖುಷಿಯಾದ ವಿಷಯ ಅಲ್ವಾ. ಸೊ ಹಾಗಾಗಿ ನಮ್ಮ ಮನೆಯಲ್ಲೂ ಕೂಡ ಹಾಗೆ ಮಾಡ್ಕೊಡ್ತಾ ಇದ್ರು. ನಂಗೆ ಈ ಹಾರ್ಲಿಕ್ಸ್ ಹಾಲಿಗೆಲ್ಲ ಹಾಕೊಟ್ರೆ ಆಗೋದಿಲ್ಲ, ಯಾಕಂತಂದ್ರೆ ಸಿಹಿ ಹಾಕೊಡ್ತಾರಲ್ವಾ, ನಂಗೆ ಹಾಲಿಗೆ ಸಿಹಿ ಹಾಕಿ ಕೊಟ್ರೇನೆ ಆಗಲ್ಲ, ನಾನು ಕುಡಿಯೋದಿಲ್ಲ ಗೈಸ್. ಹಾಗಾಗಿ ಸೊ ಅದಕ್ಕೆ ನಾನು ಏನ್ ಮಾಡಿದೆ ಅಂತಂದ್ರೆ, ಅಮ್ಮ ಎಲ್ಲ ಇಟ್ಟಿರ್ತಾರಲ್ವಾ, ನಾನು ಏನ್ ಮಾಡೋದು ಎತ್ತಾಕೊಂಡೋಗಿ ಎತ್ತಾಕೊಂಡು ತಿಂತಾ ಇರೋದು. ಅಮ್ಮ ಬೈತಾ ಇದ್ರು ಆ ಥರ ಎಲ್ಲ ತಿನ್ಬಾರ್ದು ಅಂತ ಹೇಳಿ. ಮತ್ತೆ ಬೋರ್ಮೆಂಟ ಇರುತ್ತಲ್ವಾ, ಅದನ್ನ ಏನ್ ಮಾಡ್ತಿದ್ದೆ ಅಂತಂದ್ರೆ ಸ್ವಲ್ಪ ನೀರ್ ತಗೊಂಡ್ಬಿಟ್ಟು ಅದಕ್ಕೆ ಬೋರ್ಮೆಂಟ ಹಾಕೊಂಡ್ಬಿಟ್ಟು ಹಾಗೆ ಹೀಗೆ ಹೀಗೆ ಹಾಗೆಲ್ಲ ಮಾಡ್ಕೊಂಡು ತಿಂತಿದ್ದೆ. ಸೊ ನೀವು ಕೂಡ ಚಿಕ್ಕವರಿರ್ಬೇಕಾದ್ರೆ ಇದನ್ನೆಲ್ಲ ಮಾಡಿದ್ದೀರಾ. ಆಲ್ಮೋಸ್ಟ್ ನಮ್ಮ ಬಾಲ್ಯ ತುಂಬಾನೇ ಚೆನ್ನಾಗಿತ್ತು ಅಲ್ವಾ. ನೈಂಟೀಸ್ ಕಿಡ್ಸ್ ಏನೋ ಒಂಥರ ಚೆನ್ನಾಗಿ ಚೆನ್ನಾಗಿರುತ್ತೆ. ಬಟ್ ಇವಾಗಿನ ಮಕ್ಳಿಗೆ ಅದೆಲ್ಲ ಏನ್ ಏನೂ ಇಲ್ಲ. ನಾನೇ ನೋಡ್ತೀನಿ ನಮ್ಮ ತಾನ್ಯ ಏನಾದರೂ ತಿನ್ಬೋದಾ ಇದ್ರಿಟ್ಟಿ, ಅದೆಲ್ಲ ಏನೂ ಇಲ್ಲ. ನಾವು ಹಾಗೆಲ್ಲ ಅಲ್ವಾ ಗೈಸ್, ಏನೋ ಒಂಥರ ಖುಷಿ ನಮ್ಗೆ ಅದೆಲ್ಲ ಮಾಡೋದು ಅಂತ ಅಂದ್ರೆ. ಚಿಕ್ಕ ಮಕ್ಕಳು ಬಾಲ್ಯದಲ್ಲಿ ಇದೆಲ್ಲ ಮಾಡಿನೇ ಬರ್ಬೇಕು, ತುಂಬಾ ಚೆನ್ನಾಗಿ ಅಲ್ವಾ ಗೈಸ್.
ಸೊ ನಾನಿಲ್ಲಿ ಮೊದ್ಲಿಗೆ ಏನ್ ಗೊತ್ತಾ, ವಾಲ್ನಟ್ ಹಾಕ್ತಾ ಇದ್ದೀನಿ. ಹಾಗೆ ನನ್ ಮಕ್ಳಿಗೆ ವಾಲ್ನಟ್ ಎಲ್ಲ ಕೊಟ್ರೆ ಖಂಡಿತವಾಗ್ಲೂ ತಿನ್ನೋದಿಲ್ಲ. ಈ ರೀತಿ ಫ್ರೈ ಮಾಡಿ ಅದನ್ನ ಪುಡಿ ಮಾಡಿ ಎಲ್ಲ ಹಾಲ್ಗೆ ಹಾಕೊಡ್ತೀನಿ, ತುಂಬಾ ಒಳ್ಳೇದಲ್ವಾ, ಮೆದುಳು ಬೆಳವಣಿಗೆಗೆ ಇದು ತುಂಬಾ ಒಳ್ಳೇದಂತ ಹೇಳ್ತಾರೆ. ಹಾಗೇನೆ ಇಲ್ಲಿ ನೋಡ್ಬೋದು, ಸ್ವಲ್ಪ ಬಾದಾಮಿಯನ್ನ ಹಾಕೊಂತ ಇದ್ದೀನಿ. ಇದೆಲ್ಲ ನಿಮ್ಗೆ ಹೇಗ್ ಬೇಕೆ ಹಾಗೆ ಹಾಕೊಳ್ಳಿ. ತುಂಬಾ ಇತ್ತು ಅಂತಂದ್ರೆ ಅದ್ರದ್ದು ಪೋರ್ಷನ್ ಜಾಸ್ತಿ ಹಾಕೊಳ್ಬಹುದು, ಏನು ಪ್ರಾಬ್ಲಮ್ ಆಗೋದಿಲ್ಲ. ಸೊ ಚೆನ್ನಾಗಿ ಒಂದ್ ಸ್ವಲ್ಪ ಫ್ರೈ ಮಾಡ್ಕೊಳ್ಬೇಕು ಲೋ ಫ್ಲೇಮ್ ಅಲ್ಲಿ ಇಟ್ಕೊಬಿಟ್ಟು. ಹಾಗೆ ಇಲ್ಲಿ ನೋಡ್ಬೋದು, ಗೋಡಂಬಿ ಸ್ವಲ್ಪ ಕಡಿಮೆ ಹಾಕ್ತಾ ಇದ್ದೀನಿ. ಗೋಡಂಬಿ ಸ್ವಲ್ಪ ಉಷ್ಣ ಅಂತ ಹೇಳ್ತಾರಲ್ವಾ, ಹಾಗಾಗಿ ನಾನು ಸ್ವಲ್ಪ ಕಡಿಮೆ ಗೋಡಂಬಿಯನ್ನ ಹಾಕ್ತಾ ಇದ್ದೀನಿ. ಚೆನ್ನಾಗಿ ಒಂದ್ ಸ್ವಲ್ಪ ಕೋಕೋ ಪೌಡರ್ ಹಾಕ್ಬಿಟ್ಟು ಈ ರೀತಿ ಪುಡಿ ಮಾಡ್ಕೊಂಡಿದ್ದೀನಿ, ನೋಡ್ಬೋದು. ಬೇಕಂತಂದ್ರೆ ಇದಕ್ಕೆ ಕಲ್ಸಕ್ಕರೆ ಕೂಡ ಹಾಕೊಬಹುದು. ನಾನು ಮಕ್ಕಳಿಗೆ ಸಿಹಿ ಎಲ್ಲ ಹಾಕಿ ಕೊಡಲ್ಲ, ಹಾಗಾಗಿ ನಾನು ಹಾಕ್ಲಿಲ್ಲ. ತುಂಬಾ ಚೆನ್ನಾಗಿ ಬರುತ್ತೆ. ನೀವು ಇದನ್ನ ಫ್ರಿಜ್ ಒಳಗೆ ಇಟ್ಕೊಂಡ್ಬಿಟ್ಟು ಒಂದ್ ಮಂತ್ ತನಕ ಯೂಸ್ ಮಾಡ್ಬೋದು, ಏನೂ ಆಗೋದಿಲ್ಲ ಗೈಸ್. ನಾನು ಇದನ್ನ ಬಾಟಲಿಗೆ ಹಾಕಿ ಈ ರೀತಿಯಾಗಿ ಇಟ್ಟಿರ್ತೀನಿ, ತುಂಬಾ ಚೆನ್ನಾಗಾಗುತ್ತೆ. ಮಕ್ಕಳಿಗೆ ಹಾಲು ಬಿಸಿ ಬಿಸಿ ಹಾಲ್ಗೆ ಹಾಕಿ ಕುದಿಸಿ ಕೊಡ್ತೀನಿ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್, ಶೇರ್ ಅಂಡ್ ಕಮೆಂಟ್, ಹಾಗೆ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.